ಜಾತ್ಯತೀತ ಜನತಾದಳದ ನಿಲುವು ಈಗ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಅನೇಕ ಚರ್ಚೆಗೆ ಗ್ರಾಸವಾಗಿದೆ. 2024ರ ಜೆಡಿಎಸ್ ಅಭ್ಯರ್ಥಿಯಾಗಿ ಕೆ ವಿವೇಕಾನಂದ ಆಯ್ಕೆಯಾಗಿರುವುದೇ ನಾನಾ ರೀತಿಯ ಊಹಾಪೋಹಗಳಿಗೆ ಕಾರಣವಾಗಿರುವುದು. ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲೂ ಕಳೆದ 3 ದಶಕಗಳಿಂದಲೂ ಜೆಡಿಎಸ್ ಪಕ್ಷವು ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಆ ವಿಭಾಗದ ಪ್ರಬುದ್ಧರನ್ನೇ ಕಣಕ್ಕಿಳಿಸುತ್ತಾ ಬರ್ತಾ ಇದ್ದು, ಶಿಕ್ಷಕರನ್ನ ಪ್ರತಿನಿಧಿಸುವ ವ್ಯಕ್ತಿ ಶಿಕ್ಷಕರ ಸಮಸ್ಯೆಗಳ ಅರಿವಿರಬೇಕು, ಶಿಕ್ಷಕರಿಗೆ ಎದುರಾಗುವ ಸಂಕಷ್ಟಗಳ ಪರಿಚಯವಿರಬೇಕು, ಅನುದಾನ ರಹಿತ ಸಹಿತ ಶಿಕ್ಷಕರುಗಳ ಬಗ್ಗೆ ಪ್ರೌಢಿಮೆಯನ್ನ ಹೊಂದಿರಬೇಕು, ಬಡ್ತಿ ವರ್ಗಗಳ ಮಾನದಂಡಗಳ ಬಗ್ಗೆ ಸಮಗ್ರವಾಗಿ ಅರ್ಥ ಮಾಡಿಕೊಂಡಿದ್ದರಷ್ಟೇ ಈ ಕ್ಷೇತ್ರದಲ್ಲಿನ ಶಿಕ್ಷಕರ ಘನತೆ ಕಾಪಾಡುವುದಕ್ಕೆ ಸಾಧ್ಯ ಎಂದರು. ಇಷ್ಟಕ್ಕೂ ಕೆ ವಿವೇಕಾನಂದರನ್ನ ಹಾಸನದ ಪತ್ರಕರ್ತರಿಗೆ, ಶಿಕ್ಷಕರಿಗೆ ಪರಿಚಯಿಸಿದ ಎಚ್.ಡಿ. ರೇವಣ್ಣ, ಇವರು ಆರ್ಥಿಕವಾಗಿ ಬಲಾಢ್ಯರು, ಇವರ ವ್ಯವಹಾರಗಳು ಹೀಗಿವೆ, ಇವರ ಆಸ್ತಿ ಇಷ್ಟಿದೆ ಅಂತ ಹೇಳಿದಾಗ ಪತ್ರಕರ್ತ ಹೆತ್ತೂರು ನಾಗರಾಜು ಅವರ ವಿದ್ಯಾಭ್ಯಾಸ ಮೇಲ್ಮನೆಯಲ್ಲಿ ಶಿಕ್ಷಕರ ಪರ ಹೇಗೆ ಧ್ವನಿ ಎತ್ತಲಿದ್ದಾರೆಂದು ಪ್ರಶ್ನಿಸಿದಾಗ ವಿವೇಕಾನಂದ ಹೇಳಿದ್ದು, ಶಿಕ್ಷಕರ ನಿಧಿಗೆ ಸರ್ಕಾರ 2 ಕೋಟಿ ರೂಪಾಯಿಗಳ ಅನುದಾನ ನೀಡಲಿದೆ, ನಾನು 50 ಲಕ್ಷ ಸೇರಿಸಿಕೊಡ್ತೇನೆ ಅಂತ ಹೇಳಿರೋದು ಎಷ್ಟರ ಮಟ್ಟಿಗೆ ಸಮಯೋಚಿತವೆಂದು ಶಿಕ್ಷಕರು ಯೋಚಿಸುವಂತಾಗಿದೆ. ಜನಸಾಮಾನ್ಯರು ಭಾಗಿಯಾಗುವ ಚುನಾವಣೆಗೆ ಯಾವುದೇ ವಿದ್ಯಾರ್ಹತೆಯ ಮಾನದಂಡವಾಗಲಿ ಹಣವೇ ಪ್ರಧಾನ ಪಾತ್ರ ವಹಿಸ್ತಾ ಇರುವುದೇ ಆಘಾತಕಾರಿ ಬೆಳವಣಿಗೆ ಎನ್ನುತ್ತಿರುವಾಗಲೇ ಮೇಲ್ಮನೆ ಚುನಾವಣೆಗಳಿಗೂ ಈ ಸಂಪ್ರದಾಯ ನುಸುಳ್ತಾ ಇರುವುದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನೇ ಅಣಕ ಮಾಡದಂತಿದೆ. ಅದೊಂದು ಕಾಲವಲ್ಲ, ಈಗಲೂ ವಿಧಾನ ಪರಿಷತ್ ಬುದ್ಧಿಜೀವಿಗಳಿಗೆ ಮೀಸಲಾಗಿರುವ ಕ್ಷೇತ್ರವೆನಿಸಿದೆ. ಆದರೆ ಜೆಡಿಎಸ್ ಪಕ್ಷ ಕೆ ವಿವೇಕಾನಂದರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ ಮೇಲ್ಮನೆಯಲ್ಲೂ ಹಣದ ಆಯ್ಕೆಯಾಗಲಿ ಎನ್ನುವಂತಹ ಆಶಯವಿರಿಸೋದು ಹೊಸ ಅಪಾಯಗಳಿಗೆ ಆಹ್ವಾನ ನೀಡಿದಂತಾಗಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ Mysuru News 21.